ಮನೋರಮಾಳ ಧ್ವನಿ ರಾತ್ರಿಯ ಮೌನವನ್ನು ಭೇದಿಸಿ ಅಡುಗೆ ಮನೆಯನ್ನು ತಲುಪಿತು. ಅಯ್ಯೋ ದೇವ್ರೇ, ಸೊಸೆ, ಮಧ್ಯರಾತ್ರಿಯಲ್ಲಿ ಫ್ರಿಜ್ನಲ್ಲಿ ರೊಟ್ಟಿ ಸಬ್ಜಿಗಾಗಿ ಅನ್ನವಿತ್ತು. ನೀವು ಅದನ್ನು ಬಿಸಿ ಮಾಡಬಹುದಿತ್ತು. ನೀವು ಯಾವ ರೀತಿಯ ರಾಣಿ? ಅಡುಗೆ ಮನೆಯ ಮಸುಕಾದ ಬೆಳಕಿನಲ್ಲಿ ನಿಂತಿದ್ದ ಅದಿತಿ ತನ್ನ ಕೈಗಳನ್ನು ನಿಲ್ಲಿಸಲು ಬಿಡಲಿಲ್ಲ. ಗ್ಯಾಸ್ ಸ್ಟೌವ್ ಮಧ್ಯಮ ಉರಿಯಲ್ಲಿತ್ತು. ಸೊರೆಕಾಯಿ ಕರಿ ನಿಧಾನವಾಗಿ ಪಾತ್ರೆಯಲ್ಲಿ ಕುದಿಯುತ್ತಿತ್ತು ಮತ್ತು ಕೊನೆಯ ರೊಟ್ಟಿ ಪ್ಯಾನ್ ಮೇಲೆ ಉಬ್ಬುವ ಹಂತದಲ್ಲಿತ್ತು. ಅದಿತಿ ರೊಟ್ಟಿಯನ್ನು ತಿರುಗಿಸಿ ಶಾಂತ ಧ್ವನಿಯಲ್ಲಿ ಹೇಳಿದಳು, ಅಮ್ಮ, ಅಕ್ಕಿ ಫ್ರಿಜ್ನಲ್ಲಿತ್ತು, ಆದರೆ ಮಧ್ಯಾಹ್ನದ ಕಾಳುಗಳು ಗಟ್ಟಿಯಾಗಿದ್ದವು. ನನಗೆ ಈಗಾಗಲೇ ಸ್ವಲ್ಪ ಅಸ್ವಸ್ಥವಾಗಿದೆ. ನಾನು ತಣ್ಣನೆಯ ಮತ್ತು ಹಳಸಿದ ಏನನ್ನಾದರೂ ತಿಂದಿದ್ದರೆ ನಾನು ವಾಂತಿ ಮಾಡಬಹುದಿತ್ತು. ಹಾಗಾಗಿ ನಾನು ಸ್ವಲ್ಪ ಕರಿ ಬೇಯಿಸಿದೆ. ಮನೋರಮಾ, ಇದು ಸ್ವಲ್ಪ ದುರಹಂಕಾರಿಯಲ್ಲ ತಾಯಿ. ಪ್ಯಾನ್ ತುಂಬಿದೆ. ಈ ಮನೆಯಲ್ಲಿ ಯಾವುದೇ ನಿಯಮಗಳಿಲ್ಲ. ನೀವು ಯಾವಾಗ ಬೇಕಾದರೂ ಅಡುಗೆಮನೆಯಲ್ಲಿ ಸ್ಫೋಟ ಮಾಡಬಹುದು ತಾಯಿ, ಅವಳು ಹೇಳಿದಳು. ಬಹುಶಃ ನೀವು ಮೇಡಂ ಎಂದು ಹೇಳಬಹುದು. ನೀವು ಅವ್ಯವಸ್ಥೆಯ ಬಗ್ಗೆ ಮಾತನಾಡುತ್ತಿದ್ದೀರಿ, ನನ್ನ ಪಾತ್ರೆಗಳ ಬಗ್ಗೆ ಅಲ್ಲ. ನಾನು ಕೇವಲ ಎರಡು ರೊಟ್ಟಿಗಳನ್ನು ಮಾಡಿದ್ದೇನೆ. ಹೆಚ್ಚು ತರಕಾರಿ ಇದೆ ಎಂದು ನೀವು ಭಾವಿಸಿದರೆ ನಾಳೆ ಬೆಳಗ್ಗೆ ನಾನು ಅದನ್ನು ದೂರವಿಡುತ್ತೇನೆ. ಅದು ಕೇವಲ ವಿವೇಕ. ಆದರೆ ಮನೋರಮಾಜಿ ಅವರು ಸಮಾಧಾನಗೊಳ್ಳುವ ಸ್ಥಿತಿಯಲ್ಲಿರಲಿಲ್ಲ. ಅವರು ಮುಂದೆ ಹೆಜ್ಜೆ ಹಾಕಿ ಮುಚ್ಚಳವನ್ನು ಎತ್ತಿ ತರಕಾರಿಗಳನ್ನು ನೋಡಿ, ನಂತರ ರೊಟ್ಟಿಗಳನ್ನು ನೋಡಿ, ಸೊಸೆ, ನೀವು ಯಾವಾಗಲೂ ನೆಪಗಳನ್ನು ಹೇರುತ್ತಿದ್ದೀರಿ. ನನಗೆ ಅನಾರೋಗ್ಯ ಅನಿಸುತ್ತಿದೆ, ನಾನು ದುರ್ಬಲಳಾಗಿದ್ದೇನೆ, ನನಗೆ ಹಸಿವಾಗಿದೆ. ನಿಮ್ಮ ವಯಸ್ಸಿನಲ್ಲಿ ನಾವು ಮಕ್ಕಳನ್ನು ಬೆಳೆಸುತ್ತಿದ್ದೆವು, ನಾವು ಮನೆಯನ್ನು ನಿರ್ವಹಿಸುತ್ತಿದ್ದೆವು, ನಾವು ನಮ್ಮ ಅತ್ತೆಯನ್ನು ಸಹ ನೋಡಿಕೊಂಡೆವು ಮತ್ತು ನೀವು ವಿಶ್ರಾಂತಿ ಪಡೆಯಲು ಅವಕಾಶವನ್ನು ಬಯಸುತ್ತೀರಿ. ತಾಯಿ, ನೀವು ಉಲ್ಲೇಖಿಸುತ್ತಿರುವ ಸಮಯಕ್ಕೂ ಇಂದಿನ ಸಮಯಕ್ಕೂ ದೊಡ್ಡ ವ್ಯತ್ಯಾಸವಿದೆ. ಆದರೆ ನಾನು ಎಲ್ಲಾ ಮನೆ ಕೆಲಸ, ನನ್ನ ಕೆಲಸ ಮತ್ತು ನೀವು ಬಯಸುವ ವ್ಯವಸ್ಥೆಗಳನ್ನು ನೋಡಿಕೊಳ್ಳುತ್ತೇನೆ. ಮನೋರಮಾಜಿ ಹಲ್ಲುಗಳನ್ನು ಬಿಚ್ಚಿದರು. ನೋಡಿ, ನನ್ನ ನಾಲಿಗೆ ಸಂಪೂರ್ಣವಾಗಿ ಓರೆಯಾಗುತ್ತಿದೆ. ಇದ್ದಕ್ಕಿದ್ದಂತೆ ಇನ್ನೊಂದು ಕೋಣೆಯಿಂದ ಶಬ್ದ ಕೇಳಿಸಿತು. ಆ ಮೆಟ್ಟಿಲುಗಳ ಹಿಂದಿನಿಂದ ಅರುಣ್, ಅದಿತಿಯ ಗಂಡ ಹೊರಬಂದ. ಏನಾಯ್ತು ಅಮ್ಮ? ಅದಿತಿ, ನಿನ್ನೆ ರಾತ್ರಿ ಈ ಜಗಳ ಏಕೆ? ಅದಿತಿ ಮೇಲಕ್ಕೆ ನೋಡಿದಳು, ನಂತರ ಮೆಲ್ಲನೆ ಹೇಳಿದಳು, ಇದು ಜಗಳವಲ್ಲ ಅರುಣ್, ನಾನು ಅಡುಗೆ ಮಾಡುತ್ತಿದ್ದೆ. ಆದರೆ ಮನೋರಮಾ ಹೇಳಿದಳು, ನಿಮ್ಮ ಹೆಂಡತಿಗೆ ಹಸಿವಾಗಿತ್ತು. ನೀವು ಮಧ್ಯರಾತ್ರಿ ಅಡುಗೆ ಮನೆ ತೆರೆದಿದ್ದೀರಿ. ಫ್ರಿಜ್ನಲ್ಲಿ ಅನ್ನವಿತ್ತು. ಆದರೆ ಇಲ್ಲ, ಅವಳು ರಾಣೀಜಿಯಂತೆ ರೊಟ್ಟಿ ಮತ್ತು ಸಬ್ಜಿ ಬಯಸುತ್ತಾಳೆ. ಅರುಣ್ ಒಂದು ಕ್ಷಣ ಅದಿತಿಯ ದಣಿದ ಕಣ್ಣುಗಳನ್ನು ನೋಡಿದಳು. ಅವಳ ಕಣ್ಣುಗಳ ಕೆಳಗೆ ಸ್ವಲ್ಪ ಊತವಿತ್ತು. ಸಂಜೆಯಿಂದ ಅವಳಿಗೆ ತಲೆನೋವು ಇತ್ತು ಮತ್ತು ಕೆಲಸದಿಂದ ತಡವಾಗಿ ಮನೆಗೆ ಬಂದಿದ್ದಳು. ನಂತರ ಅವನು ಅಡುಗೆಮನೆಯ ಕೌಂಟರ್ನಲ್ಲಿರುವ ತರಕಾರಿಗಳನ್ನು ನೋಡಿದನು. ನಿಜವಾಗಲೂ ಸ್ವಲ್ಪ ಇತ್ತು ಅಮ್ಮ, ಮಧ್ಯಾಹ್ನದ ಅನ್ನ.
ತಣ್ಣನೆಯ ಹಳಸಿದ ಆಹಾರವನ್ನು ತಿನ್ನುವುದು ಕಷ್ಟವಾಗಬಹುದು ಎಂದು ಅರುಣ್ ಬುದ್ಧಿವಂತಿಕೆಯಿಂದ ಹೇಳಿದನು. ಆದರೆ ಮನೋರಮಾ ಕೋಪಗೊಂಡಳು. ಈಗ ನೀನು ಅವಳನ್ನು ಹೇಗೆ ಮುದ್ದಿಸಬೇಕೆಂದು ಇನ್ನಷ್ಟು ಕಲಿತಿದ್ದೀಯಾ? ಅದಿತಿ ಕೇಳಿದಳು, ಅಮ್ಮ, ನನಗೆ ಈ ತಡರಾತ್ರಿ ಹಸಿವಾಗಿದ್ದರೆ ಮತ್ತು ನಾನು ಎರಡು ರೊಟ್ಟಿಗಳನ್ನು ಮಾಡುತ್ತಿದ್ದರೆ ಅದು ಅಷ್ಟು ದೊಡ್ಡ ಅಪರಾಧವೇ? ಮನೋರಮಾ ಮುಖಗಂಟಿಕ್ಕಿದಳು. ಇದೆಲ್ಲವನ್ನೂ ನೋಡಿದ ಅರುಣ್ ಮಾತನಾಡಲು ಹೊರಟಿದ್ದಾಗ ಅದಿತಿ ಕೈಸನ್ನಿಯಿಂದ ಅವನನ್ನು ತಡೆದಳು. ನಾನು ನಿನ್ನೊಂದಿಗೆ ಮಾತನಾಡುತ್ತೇನೆ, ನೀನು ಮಲಗಬೇಕು. ಅರುಣ್ ಮೌನವಾಗಿದ್ದಳು. ಅದಿತಿ ಹೇಳಿದಳು, ಅಮ್ಮ, ನಿನ್ನೆ ರಾತ್ರಿ ನಾನು ಯಾರನ್ನೂ ಎಬ್ಬಿಸದೆ ಮತ್ತು ಯಾವುದೇ ಶಬ್ದ ಮಾಡದೆ ಊಟ ಮಾಡಿದೆ. ನಾನು ಯಾರನ್ನಾಡಲೂ ತೊಂದರೆಗೊಳಿಸಿದ್ದರೆ ನನ್ನ ಕೋಪವು ಸಮರ್ಥನೀಯವಾಗುತ್ತಿತ್ತು. ಆದರೆ ಈ ಮನೆಯ ಪ್ರತಿಯೊಂದು ನಿಯಮವನ್ನು ನೀನು ನಿನ್ನ ಸೊಸೆಯ ಮೇಲೆ ಮಾತ್ರ ಏಕೆ ಹೇರುತ್ತೀಯಾ? ಮನೋರಮಾಜಿ ಮೊದಲ ಬಾರಿಗೆ ಕೋಪವಿಲ್ಲದೆ ಹೇಳಿದಳು, ಏಕೆಂದರೆ ಸೊಸೆ ಮನೆಯನ್ನು ನೋಡಿಕೊಳ್ಳುತ್ತಾಳೆ. ಅದಿತಿ ಅವಳ ಕಣ್ಣುಗಳನ್ನು ಆಳವಾಗಿ ನೋಡಿದಳು ಮತ್ತು ತನ್ನ ಸೊಸೆಯೂ ಒಬ್ಬ ಮನುಷ್ಯ ಎಂದು ಅರಿತುಕೊಂಡಳು. ತಾಯಿ, ಅವಳು ಯಂತ್ರವಲ್ಲ, ಅವಳು ಕೂಡ ಅನಾರೋಗ್ಯಕ್ಕೆ ಒಳಗಾಗಬಹುದು. ಅವಳು ಕೂಡ ಹಸಿವಿನಿಂದ ಬಳಲಬಹುದು. ಮನೋರಮಾಜಿ ಸ್ವಲ್ಪ ಚಲಿಸಿದರು. ನೀವು ಒಳ್ಳೆಯ ಉದಾಹರಣೆಗಳನ್ನು ಕೊಡುತ್ತೀರಿ ಸೊಸೆ. ಅವಳ ನೋಟವು ಇನ್ನೂ ಕಠಿಣವಾಗಿರಲಿಲ್ಲ. ಕೋಪದ ಪದರುಗಳ ಕೆಳಗೆ ತನ್ನ ತಾಯಿ ದಣಿದ ಒಂಟಿ ಮಹಿಳೆಯಾಗಿದ್ದಳು. ಅವಳ ಸ್ವಂತ ಭಯಗಳು ಮತ್ತು ನಿಯಮಗಳು ಇದ್ದವು. ಅದು ಮನೆಯನ್ನು ನಡೆಸುತ್ತಿತ್ತು. ಆದರೆ ಈಗ ಕಾಲ ಬದಲಾಗಿದೆ ಎಂದು ಒಪ್ಪಿಕೊಳ್ಳಲು ಅವಳಿಗೆ ಕಷ್ಟವಾಯಿತು. ಮರುದಿನ ಬೆಳಿಗ್ಗೆ ಎಂದಿನಂತೆ ಪ್ರಾರಂಭವಾಯಿತು. ಅದಿತಿ ಎಂದಿನಂತೆ ಆರು ಗಂಟೆಗೆ ಎಚ್ಚರವಾದಳು. ಅವಳಿಗೆ ಇನ್ನೂ ಸ್ವಲ್ಪ ತಲೆನೋವು ಇತ್ತು. ಆದರೆ ಅವಳು ರಿಫ್ರೆಶ್ ಮಾಡಲು ಪ್ರಯತ್ನಿಸಿದಳು. ಸ್ನಾನ ಮಾಡಿ ಅಡುಗೆಮನೆ ತಲುಪಿದಾಗ ಮನೋರಮಾಜಿ ಅಲ್ಲಿ ಕುಳಿತಿರುವುದನ್ನು ನೋಡಿದಳು. ಒಲೆ ಉರಿಯುತ್ತಿತ್ತು. ಅದಿತಿ ಆಶ್ಚರ್ಯದಿಂದ ಮಾತನಾಡುತ್ತಾ ಹೇಳಿದಳು, ಅಮ್ಮ, ನೀವು ಬೆಳಿಗ್ಗೆ ತುಂಬಾ ಬೇಗ ಬಂದೀರಿ. ಮನೋರಮಾಜಿ ಅವಳನ್ನು ನೋಡದೆ, ನಾನು ಚಹಾ ಮಾಡುತ್ತಿದ್ದೇನೆ, ನೀವು ವಿಶ್ರಾಂತಿ ಪಡೆಯಿರಿ. ನಿನ್ನೆ ರಾತ್ರಿ ನೀವು ಅಸ್ವಸ್ಥರಾಗಿದ್ದೀರಿ, ಸರಿಯೇ? ಅದಿತಿಯ ಹೆಜ್ಜೆಗಳು ಅಲ್ಲಿಯೇ ನಿಂತವು. ಅದನ್ನು ಏನೆಂದು ಕರೆಯಬೇಕೆಂದು ಅವಳಿಗೆ ಅರ್ಥವಾಗಲಿಲ್ಲ. ಮೃದುತ್ವ, ಕಿರಿಕಿರಿಯಲ್ಲಿ ಅಡಗಿರುವ ಚಿಂತೆ ಅಥವಾ ನಿನ್ನೆ ರಾತ್ರಿಯ ಮಾತುಕತೆಯ ಪರಿಣಾಮ. ಅವಳು ಮೃದುವಾಗಿ ಹೇಳಿದಳು, ನಾನದನ್ನು ಮಾಡುತ್ತಿದ್ದೆ, ನೀವು ಏಕೆ ಎದ್ದೀರಿ? ಮನೋರಮಾಜಿ ಅದೇ ತಟಸ್ಥ ಧ್ವನಿಯಲ್ಲಿ ಹೇಳಿದಳು, ಸೊಸೆ, ನೀವು ಪ್ರತಿ ಕೆಲಸವನ್ನು ಒಂಟಿಯಾಗಿ ಮಾಡುತ್ತೀರಿ ಏಕೆ? ನಾವು ಸ್ವಲ್ಪ ಮಾಡಬಹುದು. ಹೇಗಾದರೂ ನಾನು ಯೋಚಿಸಿದೆ, ಇಂದು ನೀವು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಬೇಕು. ನೀವು ನಂತರ ಉಪಹಾರವನ್ನು ತಯಾರು ಮಾಡಬಹುದು. ಅದಿತಿ ಮೌನವಾಗಿ ತಲೆಯಾಡಿಸಿ ಹೊರಬಂದಳು. ಅರುಣ್ ಕೂಡ ಎದ್ದು ಬಂದ. ಶುಭೋದಯ ತಾಯಿ, ಶುಭೋದಯ ಮಗ. ಅದಿತಿ ಬ್ರೆಡ್ಡನ್ನು ಹುರಿದಳು, ಪರಾಠ ಮಾಡಿದಳು, ಮೊಸರು ಮತ್ತು ಉಪ್ಪಿನಕಾಯಿ ತಂದಳು. ಉಪಹಾರದ ಮೇಜಿನ ಬಳಿ ನಾಲ್ವರು ಕುಳಿತರು. ಮನೋರಮಾ, ಅದಿತಿ, ಅರುಣ್ ಮತ್ತು ಅತ್ತಿಗೆ ಸಾಕ್ಷಿ ಎರಡು ದಿನಗಳಿಂದ ತನ್ನ ಪೆತ್ರರ ಮನೆಯಲ್ಲಿದ್ದರು. ಸಾಕ್ಷಿ ಬಂದ ಕೂಡಲೇ, ಅತ್ತಿಗೆ, ರಾತ್ರಿ ಮತ್ತೆ ನಿಮ್ಮ ಮಾಂತ್ರಿಕ ಅಡುಗೆಮನೆ ತೆರೆಯುತ್ತೀರಾ ಎಂದು ಅತ್ತಳು. ಮನೋರಮಾ ತಕ್ಷಣ ಮಧ್ಯಪ್ರವೇಶಿಸಿ, ಸಾಕ್ಷಿ, ನೀವು ಏನಾದರೂ ಹೇಳುವ ಮೊದಲು ಯೋಚಿಸಿ. ನಿಮ್ಮ ಸೊಸೆಗೆ ಆರೋಗ್ಯವಾಗಲಿಲ್ಲ, ಹಾಗಾಗಿ ಅವಳು ಅಡುಗೆ ಮಾಡಿದಳು. ಅದರಲ್ಲಿ ಏನು ತಮಾಷೆ? ಸಾಕ್ಷಿ ಆಘಾತಗೊಂಡಳು. ಅರುಣ್ ಕೂಡ.
ಮೊದಲ ಬಾರಿಗೆ ಮನೋರಮಾ ತನ್ನ ಕಾರಣದಿಂದಾಗಿ ಯಾರನ್ನಾದರೂ ಬೈಯುವುದನ್ನು ಅದಿತಿ ನೋಡಿದಳು ಮತ್ತು ಬೈಯುವುದು ಅನ್ಯಾಯವಾಗಿರಲಿಲ್ಲ. ಸಾಕ್ಷಿ ಸದ್ದಿಲ್ಲದೆ ಕುಳಿತು ತನ್ನ ತುಟಿಗಳನ್ನು ಬಿಗಿತಪ್ಪಿದಳು. ವಾತಾವರಣ ಶಾಂತವಾಯಿತು. ಮರುದಿನ ಅರುಣ್ ಕೆಲಸದಲ್ಲಿದ್ದಳು ಮತ್ತು ಅದಿತಿ ಲಿವಿಂಗ್ ರೂಂನಲ್ಲಿ ಕೆಲಸ ಮಾಡುತ್ತಿದ್ದಳು. ತಾಯಿ ತನ್ನ ಮೊಬೈಲ್ ಫೋನನ್ನು ನೋಡುತ್ತಿದ್ದಳು. ಸಾಕ್ಷಿ ತನ್ನ ಅತ್ತಿಗೆಯನ್ನು ಮತ್ತೆ ಮತ್ತೆ ಅಡ್ಡಿಪಡಿಸುವುದನ್ನು ಆನಂದಿಸುತ್ತಿದ್ದಳು. ಅತ್ತಿಗೆ, ಇದನ್ನು ಇಟ್ಟುಕೊಳ್ಳಿ. ಭಾಬಿ, ಅದನ್ನು ತನ್ನಿ. ಭಾಬಿ, ನನ್ನ ಕುರ್ತಾ ಇಸ್ತ್ರಿ ಮಾಡ್ತೀಯಾ? ಭಾಬಿ, ಸಿಹಿ ತಿಂಡಿಗಳನ್ನು ಮಾಡ್ತೀಯಾ? ನನಗೆ ಅದು ಇಷ್ಟ. ಅದಿತಿ ಎಲ್ಲದಕ್ಕೂ ವಿನಮ್ರವಾಗಿ ಉತ್ತರಿಸಿದಳು. ನಾನದನ್ನು ಮಾಡುತ್ತೇನೆ, ಆದರೆ ಸಭೆ ಮುಗಿಯಲಿ. ನಾನು ಕೆಲಸ ಮಾಡುತ್ತಿದ್ದೇನೆ, ಹಾಗಾಗಿ ದಯವಿಟ್ಟು ಸ್ವಲ್ಪ ಕಾಯಿರಿ. ಸಾಕ್ಷಿ ಕಠಿಣ ಸ್ವರದಲ್ಲಿ, ಓ ಅಮ್ಮ, ನೀವು ನಿಮ್ಮ ಸೊಸೆಯ ಬಗ್ಗೆ ತುಂಬಾ ಕಾಳಜಿ ವಹಿಸಿದ್ದೀರಿ. ಆದರೆ ನೋಡಿ, ಭಾಬಿಯ ವರ್ತನೆ ಬದಲಾಗಿದೆ. ಮನೋರಮಾ ಮೃದುವಾಗಿ ಹೇಳಿದಳು, ಸಾಕ್ಷಿ, ನೀವು ಭಾಬಿಯೊಂದಿಗೆ ಮಾತನಾಡುವ ರೀತಿ ಸರಿಯಿಲ್ಲ. ಅವಳು ಕೂಡ ಕೆಲಸ ಮಾಡುತ್ತಾಳೆ. ನೀವು ಕೇವಲ ಎರಡು ದಿನಗಳಿಗೆ ಬಂದಿದ್ದೀರಿ. ನನ್ನನ್ನು ಕೆಲಸದಾಳೆ ಎಂದು ಭಾವಿಸಬೇಡಿ. ನಿಮ್ಮ ಸ್ವಂತ ವ್ಯವಹಾರವನ್ನು ನೋಡಿಕೊಳ್ಳಿ. ಸಾಕ್ಷಿ ದಿಗ್ಭ್ರಮಿತಲಾದಳು. ಅಮ್ಮ, ನೀವು ಇಂದು ನಿಮ್ಮ ಸೊಸೆಯ ಪರವಾಗಿ ಏಕೆ ನಿಂತಿದ್ದೀರಿ? ಅದಿತಿ ಫೈಲ್ ಮುಚ್ಚಿ ತುಂಬಾ ಶಾಂತ ಧ್ವನಿಯಲ್ಲಿ ಹೇಳಿದಳು, ಏಕೆಂದರೆ ಸಾಕ್ಷಿ, ನಿನ್ನ ಮಾತನಾಡುವ ರೀತಿ ತಪ್ಪಾಗಿದೆ. ನಾನು ನಿನ್ನ ಕೆಲಸ ಮಾಡಲು ನಿರಾಕರಿಸುತ್ತಿಲ್ಲ. ಆದರೆ ನಾನು ಈ ಮನೆಯಲ್ಲಿ ಸೇವಕನಲ್ಲ ಮತ್ತು ಈ ಮನೆಯಲ್ಲೂ ನನಗೆ ಗೌರವವಿದೆ. ನಿನ್ನಷ್ಟೇ ಗೌರವ ನನಗೂ ಇದೆ. ಸಾಕ್ಷಿಯ ಮುಖ ಅರಳಿತು. ಮರುದಿನ ಬೆಳಿಗ್ಗೆ ಅದಿತಿ ಅಡುಗೆಮನೆಗೆ ಬಂದಾಗ ಮನೋರಮಾಜಿ ಅಲ್ಲಿಯೇ ನಿಂತಿದ್ದಳು. ಅದಿತಿಯನ್ನು ನೋಡಿ, ಸೊಸೆ, ಇಂದು ನಾವು ಒಟ್ಟಿಗೆ ಅಡುಗೆ ಮಾಡೋಣ. ನೀವು ಕೆಲವೊಮ್ಮೆ ಅಸ್ವಸ್ಥರಾಗುತ್ತೀರಿ ಮತ್ತು ಈ ಮನೆ ನಿಮಗಲ್ಲ, ನಮ್ಮ ಎರಡುಗರಿಗೂ. ಅದಿತಿ ದಿಗ್ಭ್ರಮಿತಳಾದಳು. ನಗುತ್ತಾ ಹೇಳಿದಳು, ಅಮ್ಮ, ಇದು ಯಾರ ಸಲಹೆ? ಮನೋರಮಾ ಲಘುವಾಗಿ ನಗುತ್ತಾ, ನಿಮ್ಮದು. ನಾನು ನಿಮ್ಮಿಂದ ಪದಗಳನ್ನು ಕಲಿತಿದ್ದೇನೆ. ಈಗ ನನಗೆ ನನ್ನದು ಅರ್ಥವಾಯಿತು. ಅವಳಿಂದ ಚಾಕುವನ್ನು ತೆಗೆದುಕೊಂಡು, ಅದಿತಿ, ಸರಿ ತಾಯಿ, ಇಂದಿನಿಂದ ನಾವು ತಂಡ. ಮನೋರಮಾ ನಿಧಾನವಾಗಿ ಅವಳ ಕೈಯೆಂಡು ತಟ್ಟಿದಳು. ಹೌದು ಸೊಸೆ, ಒಂದು ತಂಡ ಮತ್ತು ಒಂದು ಕುಟುಂಬ. ಅದಿತಿಯ ಕಣ್ಣುಗಳಲ್ಲಿ ಸಮಾಧಾನದ ಭಾವ ತುಂಬಿತು. ಮೊದಲ ಬಾರಿಗೆ ಈ ಮನೆ ಕೇವಲ ಕಲ್ಲಿನ ಗೋಡೆಗಳಲ್ಲ, ಜೀವಂತ, ಉಸಿರಾಡುವ ಸಂಬಂಧವಾಗಬಹುದು ಎಂದು ಅವಳಿಗೆ ಅನಿಸಿತು. ಬೆಳಗಿನ ಸೂರ್ಯ ಅಡುಗೆಮನೆಯ ಗೋಡೆಗಳ ಮೇಲೆ ಹೊಳೆಯುತ್ತಿದ್ದ. ಅದಿತಿ ತರಕಾರಿಗಳನ್ನು ಕತ್ತರಿಸುತ್ತಿದ್ದಳು. ಮನೋರಮಾ ಹಿಟ್ಟನ್ನು ಬೆಸೆಯುವಲ್ಲಿ ನಿರತಳಾಗಿದ್ದಳು. ಅವಳ ಮುಖ ಶಾಂತವಾಗಿತ್ತು, ಆದರೆ ಅವಳ ಹೃದಯದಲ್ಲಿ ಹಲವು ಆಲೋಚನೆಗಳು ಸುತ್ತುತ್ತಿದ್ದವು. ಅವಳು ಆಳವಾಗಿ ಯೋಚಿಸುತ್ತಿದ್ದಳು. ವರ್ಷಗಳಲ್ಲಿ ನಾನು ನನ್ನ ರಿಲೇಟಿವ್ಸ್ಗಳಲ್ಲಿ ಹಲವು ಸೊಸೆಯಂದರನ್ನು ನೋಡಿದ್ದೇನೆ. ಇದರಲ್ಲಿ ಏನೋ ವ್ಯತ್ಯಾಸವಿದೆ. ಅವಳು ನಮಸ್ಕರಿಸಿದರೂ ಗೆಲ್ಲುತ್ತಾಳೆ, ಯಾರನ್ನೂ ಎಂದಿಗೂ ಕೆಳಗಿಳಿಸದೆ. ಅದಿತಿ ಎಲ್ಲವನ್ನೂ ಅನುಭವಿಸಿದಳು, ಏಕೆಂದರೆ ಸಂಬಂಧಗಳ ವಾತಾವರಣವು ಯಾವತ್ತೂ ಪದಗಳ ಮೂಲಕ ಅಲ್ಲ, ಮೌನದ ಮೂಲಕ ಬದಲಾಗುತ್ತದೆ.
ಉಪಹಾರದ ನಂತರ ಸಾಕ್ಷಿ ಕೋಣೆಯಿಂದ ಹೊರಬಂದಳು. ನಿನ್ನೆಯ ವಾದದಿಂದ ಅವಳ ಹುಬ್ಬುಗಳು ಇನ್ನೂ ಸುಕ್ಕುಗೊಂಡಿದ್ದವು. ಎಲ್ಲರಿಗೂ ಶುಭೋದಯ, ಅವಳು ಸ್ವಲ್ಪ ಕೃತಕ ನಗುವಿನೊಂದಿಗೆ ಹೇಳಿದಳು. ಅದಿತಿ ವಿನಮ್ರವಾಗಿ, ಶುಭೋದಯ ಸಾಕ್ಷಿ ಎಂದಳು. ಮನೋರಮಾ ಚಹಾ ನೀಡಿದಳು. ಸೊಸೆಯಿಂದು ಪರಾಠ ಮಾಡಿದಳು ಮತ್ತು ಹೌದು, ನಿಮಗೆ ಏನಾದರೂ ಬೇಕಾದರೆ ದಯವಿಟ್ಟು ಅದನ್ನು ನೀವೇ ಮಾಡಿಕೊಳ್ಳಿ. ಸಾಕ್ಷಿಯ ಚಮಚ ನಿಂತಿತು. ಅವಳು ಯಾವುದೋ ನಿಯಮವನ್ನು ಬದಲಾಯಿಸಿದಂತೆ ತನ್ನ ತಾಯಿಯನ್ನು ನೋಡಿದಳು. ಅಮ್ಮ, ನೀವು ನಿಮ್ಮ ಸೊಸೆಯ ಪರವಾಗಿ ನಿಂತಿದ್ದೀರಿ? ಮನೋರಮಾ ಹೇಳಿದಳು, ನಾನು ಪಕ್ಷ ತೆಗೆದುಕೊಳ್ಳುತ್ತಿಲ್ಲ, ನಾನು ಮನೆಗೆ ಸಮಾನತೆಯನ್ನು ತರುತ್ತಿದ್ದೇನೆ. ಸಾಕ್ಷಿ ಮೌನವಾದಳು. ಅದಿತಿ ತಾಯಿ ಮತ್ತು ಮಗ್ಗಳ ಎರಡನ್ನು ನೋಡಿದಳು. ಬದಲಾವಣೆಯ ಬೀಜಗಳು ಬಿತ್ತಲಾಗಿವೆ ಎಂದು ಅವಳು ತಿಳಿದಳು. ಮಧ್ಯಾಹ್ನ ಅರುಣ್ ಕೆಲಸದಿಂದ ಹಿಂದಿರುಗಿದನು. ಅವನು ದಣಿದನಾಗಿದ್ದನು, ಆದರೆ ಸಂತೋಷವಾಗಿದ್ದನು. ಅದಿತಿ, ನಿನ್ನ ಪ್ರಯೋಜನವನ್ನು ಇವತ್ತಿನ ಸಭೆಯಲ್ಲಿ ಪ್ರಶಂಸಲಾಯಿತು. ಮನೋರಮಾಜಿ ಕೇಳುತ್ತಿದ್ದಳು. ಅವಳ ಮುಖದಲ್ಲಿ ಆಳವಾದ ಮೃದುವಾದ ಹೆಮ್ಮೆಯ ಪದರ ಹರಡಿತು. ಅವಳು ಚಪ್ಪಾಳೆ ಹೊಡೆಯಲಿಲ್ಲ. ಅವಳು ಸುಮ್ಮನೆ ಹೇಳಿದಳು, ಚೆನ್ನಾಗಿ ಮಾಡಿದ್ದೀರಿ ಸೊಸೆ, ನೋಡಿ, ನಿಮ್ಮ ಕಠಿಣ ಪರಿಶ್ರಮಕ್ಕೆ ಫಲ ಸಿಕ್ಕಿತು. ಈ ಮನೆಯಲ್ಲಿ ಸೊಸೆಯ ಕೆಲಸಕ್ಕೆ ಹಿಂದೆಂದೂ ಗೌರವ ಸಿಕ್ಕಿರಲಿಲ್ಲ. ಆ ರಾತ್ರಿ ಎಲ್ಲರೂ ಮಲಗಿದ್ದಾಗ ಅಡುಗೆಮನೆಯಲ್ಲಿ ಮಂದ ಹಳದಿ ದೀಪ ಉರಿಯುತ್ತಿತ್ತು. ಅದಿತಿ ಹಾಲು ಬಿಸಿ ಮಾಡುತ್ತಿದ್ದಳು. ಮನೋರಮಾಜಿ ನೀರು ತರಲು ಬಂದರು. ಎರಡು ಎದ್ದು ನಿಂತರು. ಈಗ ಅವರ ನಡುವೆ ಯಾವುದೇ ಗೋಡೆ ಇರಲಿಲ್ಲ. ಮನೋರಮಾಜಿ ಮೃದುವಾಗಿ ಹೇಳಿದರು, ಸೊಸೆ, ಒಂದು ದಿನ ನೀನು ಈ ಮನೆಯನ್ನು ಬದಲಾಯಿಸುತ್ತೀಯಾ ಎಂದು ನೀನು ಎಂದಾದರೂ ಭಾವಿಸಿದೀಯಾ? ಅದಿತಿ ಮುಗುಳ್ನಗಿದಳು. ಇಲ್ಲ ತಾಯಿ, ನಾನು ನಿನ್ನನ್ನು ಕಳೆದುಕೊಳ್ಳಲು ಬಯಸಲಿಲ್ಲ. ಆದರೆ ಒಬ್ಬನು ತನ್ನನ್ನು ಕಳೆದುಕೊಳ್ಳದಿದ್ದರೆ ಸಂಬಂಧಗಳು ಸ್ವಾಭಾವಿಕವಾಗಿ ಕಂಡುಬರುತ್ತವೆ. ಮನೋರಮಾಜಿ ಹೇಳಿದರು.